ಹಳಿಯಾಳ್ ಸಕ್ಕರೆ ಕಾರ್ಖಾನೆ ವಿರುದ್ಧ ಸಿಡಿದೆದ್ದ ರೈತರು. ಕಳೆದ ನಾಲ್ಕೈದು ದಿನಗಳಿಂದ ರೈತರು ಬೆಳೆದ ಕಬ್ಬಿಗೆ ಸರಿಯಾದ ಬೆಲೆ ನಿಗದಿ ಮಾಡದೇ ಇರುವ ಈ ಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆ ವಿರುದ್ಧ ರೈತರು ಆಕ್ರೋಶಗೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ರೈತರಿಗೆ ನ್ಯಾಯ ಸಿಗುವವರೆಗೆ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂಬ ಕಠೋರ ನಿರ್ಣಯ ತೊಟ್ಟು ಸಕ್ಕರೆ ಕಾರ್ಖಾನೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರೈತರ ಪ್ರತಿಭಟನೆಗೆ ಬೆಂಬಲಿಗರಾಗಿ ಮಾಜಿ ಶಾಸಕ ಸುನೀಲ್ ಹೆಗಡೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಮತ್ತು ರೈತರ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೆಂಬಲಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಯವರು ರೈತರು ಬೆಳೆದಂತ ಕಬ್ಬಿಗೆ ಉತ್ತಮ ಬೆಲೆಯನ್ನ ನೀಡಬೇಕು ಮತ್ತು ರೈತರ ಸಮಸ್ಯೆಗಳನ್ನು ಆಲಿಸಿ ಆದಷ್ಟು ಬೇಗ ಅವರ ಸಮಸ್ಯೆಯನ್ನ ಬಗೆಹರಿಸಲು ಆಡಳಿತ ಮುಂದಾಗಬೇಕು ಎಂಬ ಮಾಜಿ ಶಾಸಕ ಸುನೀಲ್ ಹೆಗಡೆಯವರು ಹೇಳಿದರು. ರೈತರಿಗೆ ನ್ಯಾಯಯುತವಾದಂತಹ ಬೆಲೆಯನ್ನ ನಿಗದಿ ಮಾಡುವವರೆಗೆ ನಾವು ಈ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ. ಎಲ್ಲ ರೈತರು, ಕಬ್ಬು ಬೆಳೆಗಾರರ ಸಂಘದ ಮುಖಂಡರು ಯಾವೊಬ್ಬ ಬಡ ರೈತನಿಗೂ ಕೂಡ ಅನ್ಯಾಯವಾಗದಂತೆ ರೈತರಿಗೆ ಸರಿಯಾದ ಬೆಲೆ ಕಾರ್ಖಾನೆಯವರು ನೀಡುವ ತನಕ ಯಾವುದೇ ಕಾರಣಕ್ಕೂ ಕೂಡ ಕಬ್ಬನ್ನ ಕಾರ್ಖಾನೆಗೆ ಸಾಗಾಣಿಕೆ ಮಾಡಲು ಬಿಡುವುದಿಲ್ಲ ಅಂತ ಆದಷ್ಟು ಬೇಗ ಸಕ್ಕರೆ ಕಾರ್ಖಾನೆಯವರು ಹಾಗೂ ಸ್ಥಳೀಯ ಶಾಸಕರು, ಆಡಳಿತ ವಿಭಾಗದ ಅಧಿಕಾರಿಗಳು ಕೂಡಲೇ ಸಭೆಯನ್ನು ನಡೆಸಿ ರೈತರ ನ್ಯಾಯಯುತವಾದಂತಹ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಅವರು ಹೇಳಿದರು. ವರದಿ ದಿವ್ಯಾ.
23ಕ್ಕಿಂತ ಮೊದಲಿಂದನೂ ಸಹ ಈ ಕಬ್ಬಿನ ಫ್ಯಾಕ್ಟರಿ ಶುರುವಾಗೋಕ್ಕಿಂತ ಮೊದಲೇ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಪಕ್ಷಾತೀತವಾಗಿ ಮಾಡುವಂಥ ಹೋರಾಟದಲ್ಲಿ ನಾವು ಯಾವಾಗಲೂ ಸಹ ರಾಜಕೀಯವಾಗಿ ಭಾಗವಹಿಸ್ಲಿಕ್ಕೆ ಹೋಗಲಿಲ್ಲ. 22-23ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ತೀವ್ರತರವಾದಂಥ ಹೋರಾಟ ಹಳಿಯಾಳದಲ್ಲಿ ನಡೆದಾಗಲೂ ಸಹ ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಸಕ್ಕರೆ ಮಂತ್ರಿಗಳಾದ ಶಂಕರ್ ಮುನೇನಕೊಪ್ಪ ಅವರ ಮತ್ತು ಬೊಮ್ಮಾಯಿಯವರ ಮೂಲಕ ಶುಗರ್ ಕಮಿಷನರ್ ಅವರನ್ನ ಜಿಲ್ಲೆಗೆ ಕರೆಸಿ ಎಷ್ಟು ಸಾಧ್ಯ ಆಗ್ತದೆ ಆವಾಗ ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಆದರೂ ಸಹ ಕಾರವಾರ.